ಅಯ್ಯೋ ನನ್ನ ಕಂದ, ಎಷ್ಟು ವರ್ಷ ಆಯ್ತವ ನೀನು ನೋಡಿ, ಹೆಂಗಿದ್ಯವ? ಚೆನ್ನಾಗಿದೆಯಲ್ಲತ್ತ? ಹ್ಞೂ ಕಣತ್ತೆ, ನಾನು ಚೆನ್ನಾಗಿನಿ. ನೀನು ಚೆನ್ನಾಗಿದ್ಯಾ? ಅಯ್ಯೋ ಏನು ಚಂದ ಮಗಲೇ, ಏನು ಚಂದ.
ಮನೆಯಲ್ಲ ಯಾವಾಗ ರೆಡಿ ಮಾಡ್ಸುರಿ?
ಕಾಲೇ ಎರಡು ಮೂರು ವರ್ಷ ಆಯ್ತು ಕಣಪ್ಪ, ಎರಡು ಮೂರು ವರ್ಷ ಆಯ್ತು ಮನೆ ರೆಡಿ ಮಾಡಿಸಿ.
ಒಳ್ಳೆ ಪೈನಾಗ ಮಾಡ್ಸ್ಕೊಂಡಿದ್ದೀರಿ ಬಿಡಿ. ಮೊದಲೆಲ್ಲವ ಗಿಲವ್ ಮಾಡಿತ್ತಿಲ್ಲ, ಈಗ ಗಿಲವ್ ಮಾಡ್ಸ್ಕೊಂಡಿದ್ದೀರಿ. ಚೆನ್ನಾಗದೆ ಮತ್ತೆ.
ಅಯ್ಯೋ ಚಂದದ ಮನೆ ಹಾಳಾಗ ಸುಮ್ಕಿರಲ್ಲ ಮಗ. ಮನೇಲಿ ನೆಮ್ಮದಿನೇ ಇಲ್ಲ ಅಂದಮೇಲೆ ಯಾವ್ದು ಕಟ್ಕೊಂಡು ಏನಪ್ಪ, ಯಾವ್ದು ಕಟ್ಕೊಂಡು ಏನು? ಮನೇಲಿ ಆಡಕ್ಕೊಂದು ಮುಗಿಲ್ಲ. ಇನ್ನು ಆ ತೊಡಗಾರಿ ಅವಳು ಮಕ್ಳು ಐಕಿಲ್ಲ ಅಂದ್ಕೊಂಡು ನೆವೆ ತಕೊಂಡು ಡೈವರ್ಸ್ ತಕ ಅವಳು ಹೋದ್ಲು. ಈಗ ಅವನು ನಾನು ಅಷ್ಟೇ. ನಾ ಆದ್ರೆ ನನ್ನ ಗಡಿಗೆ ಮಾಡ್ತೀನಿ, ಆಗ್ಲಿಲ್ಲ ಅಂದರೆ ಅವನೇ ಕಾಯ ಬೇ ಬೇಯಿಸ್ಕೊಂಡು ತಿಂತಾನೆ. ನನಗೆ ಒಂದು ಗಳಿಗಿದ್ಕೇನ ಒಂದು ಗಳಿಗಿಲ್ಲ. ಕಾಲು ಮಂಡಿ ಎಲ್ಲ ನೋವು ಮಗ, ಚಾಲ್ತಾ ಸೇದು. ಅಯ್ಯೋ ಸುಮ್ಕಿಲ್ಲ ಮಗ, ಯಾರಿಗೆ ಬೇಕು ಅನ್ಸ್ಬಿಟ್ಟದೆ.
ಡೈವರ್ಸ್ ಆಗದೆ ಅಂತಿದ್ದಲ್ಲ, ಎಲ್ಲರೂ ನೋಡಿವ್ರಿ ಎಣ್ಣ.
ಅಯ್ಯೋ ನಾನು ವ್ಯಪ್ಪ ಅಲ್ಲಿ ಇಲ್ಲಿ ವಿಚಾರಿಸ್ತೇನೆ, ಎಲ್ಲೂ ಸೆಟ್ಟಾಗಿಲ್ಲ ಕಲ್ಲ ಮಗ, ಎಲ್ಲೂ. ಇವತ್ತಿನ ಕಾಲ ನಿಮಗೆ ಗೊತ್ತಲ್ಲ, ಗಂಡೈಕ್ಳಿಗೆ ಮೊದ್ಲಾಗ ಗಂಡೈಕ್ಳಿಗೆ ಹೆಣ್ಗಳು ಸಿಗ್ತಾರ, ಹೊಸ ಗಂಡೈಕ್ಳುಗಳಿಗೆ. ಇವನ್ಗೆ ಯಾರು ಹೆಣ್ಣು ಕೊಟ್ಟರು, ಯಾರಪ್ಪ ಕೊಟ್ಟರು? ಅಯ್ಯೋ ಹೋಗು ಮಗ, ನಮ್ಗಂತೂ ಭಾಳ ಬೇಜಾರಾದಾಗ ಆಗ್ಬಿಟ್ಟದೆ ಕಲ. ನೋಡಿ ನೋಡಿ ಸಾಕಾಯ್ತು. ಇವನು ಬೇಡ ಅಂತಾನೆ, ಮದುವೆ ಬೇಡ ಸುಮ್ಕಿರವ, ಇರೋ ಗಂಟ ಇರ್ತೀನಿ ನೀನು ನೋಡ್ಕೊಂಡು, ಆಮೇಲೆ ಹಂಗಾರೆ ಅಲ್ಲಿ ಅಂತ ಅವನೇನೋ ಹೇಳ್ತಾನೆಪ್ಪ. ನನಗೆ ನೆಮ್ಮದಿ ಸಿಕ್ಕಲ್ಲ ಮಗ, ನನಗೆ ನೆಮ್ಮದಿ ಸಿಕ್ಕದ. ಇವನಿಗೆ ಮದುವೆ ಮಾಡಿಲ್ಲ ನನಗೆ ಸಮಾಧಾನ ಅದ ಹೇಳು. ಅದಕ್ಕೆ ಮಾಡೋದ ಅಂದ್ಬಿಟ್ಟು ನಾನು ಎಲ್ಲ ತಾವು ನೋಡಿಸ್ತೆ. ಅವನು ಎಲ್ಲೂ ಸೆಟ್ಟಾಯ್ತಲ್ಲ ಕಲ್ಲ ಮಗ.
ನಾನೆಲ್ಲ ನೋಡ್ತೀನಿ ಸುಮ್ಕಿರಕ, ತಲೆಗೆಡ್ಸ್ಕೊಬೇಡ. ಎಲ್ಲರೇ ಹೆಣ್ಣು ಗಿಣ್ಣು ಐಕ್ಲಿದ್ರೆ ನೋಡ್ಬಿಟ್ಟು ಹೇಳ್ತೀನಿ.
ಅಂಕರ ಅಷ್ಟು ಮಾಡ್ಲ ಮಗ, ಅಷ್ಟು ಮಾಡಿ ಪುಣ್ಯ ಕಟ್ಕೊ.
ಓ ಲತಾ, ಚೆನ್ನಾಗಿದ್ಯಾ ಮಾವ?
ಹರಿಸ ನಾನು ಚೆನ್ನಾಗಿ, ನೀನು ಚೆನ್ನಾಗಿದ್ಯಾ?
ಹಾಂ, ಚೆನ್ನಾಗಿವ್ನಿ ಚೆನ್ನಾಗಿವ್ನಿ ಅವ್ವ. ಮಟನ್ ತತ್ತೀನಿ, ಮಟನ್ಗೆ ಬಿಟ್ಟು ಬಂದೀನಿ, ಖಾರ ಆಡ್ಸ್ಕೊಳ್ರವ.
ಹರಿಸ ಏನು ಮಾಡಕ್ಕೆ? ಏ ನೀನು ಸರಿ ಬಿಡು, ಅದನ್ನ ಬೇರೆ ಅಂಬರ್ಸ್ಕೊಂಡ ಈಗ.
ಸರಿ ಬಿಡು, ಅಪ್ರೂಪ್ತಂಗೆ ಬಂದಿದ್ದೀರಿ, ಹಂಗೆ ಕಳ್ಸಕ್ಕದ. ಸುಮ್ಕಿ ನಾವು ಹೇಳಿದ್ದು ಇವತ್ತು ಭಾನುವಾರ ಅಲ್ವಾ, ಮಟನ್ಗೆ ಹೇಳಿದ್ದು. ಅದ್ರ ಜೊತೆಗೆ ಇನ್ನೊಂದು ಅರ್ಧ ಕೆ ಜಿ ಒಂದು ಕೆ ಜಿ ತಗೊಳ್ಳೋದು ಅನ್ಕೊಂಡು ಕತೆ. ನಾವೇನು ಗಾಳಿಗೆ ಬಾಯ್ ಬಿಟ್ಕೊಂಡು ಕೂತ್ಕೊತಿದ್ವಿ ಇವತ್ತು ನಾವು, ನೀವು ಬರ್ಲಿ ಬಿಡ್ಲಿ ಮಾಡ್ತಿದ್ದೋ ಕತೆ. ಅವ್ವ ಹೋಗವ, ರೆಡಿ ಮಾಡ್ಕೋ.
ಮಾಡಿಸ್ತೀನಿ ಓರಲ್ಲ ಅತ್ತಾವಳಲ್ಲ, ನನ್ನ ಸೊಸೆ ಕೈಲಿ ಮಾಡಿಸ್ತೀನಿ ಹೋಗು, ಮಾಡ್ತಾಳೆ.
ಸರಿ ಆಯಿತು, ಖಾರ ಗಿರ ಆಡ್ಸ್ಕೊಂಡು ಅದೇನು ಮಾಡ್ತೀರಿ, ಖಾರ ಗಿರ ಆಡ್ಸ್ಕೊಳ್ಳಿ, ಎಷ್ಟೊತ್ತು ತಗೊಬತ್ತೀನಿ ಮಟನ್. ಅಯ್ಯೋ ಅಲ್ಲ ಕಣಪ್ಪ, ಅದನ್ನು ಬೇರೆ ಅಂಬರ್ಸ್ಕೊಂಡು ಕೂತಿದ್ದೀಯಲ್ಲ ನೀನು. ಏಯ್ ಸರಿ ಬಿಡು ನೀನುವೇ, ನಾವು ಹೋಗ್ಬೇಕು ಕಣಪ್ಪ. ಅಯ್ಯೋ ಮಾವ ಹೋಗಿರಿ ಸುಮ್ಕಿರಿ. ಈ ಸಂಜೆ ಗಂಟೆ ಇದ್ಬಿಟ್ಟು ಹೋಗಿ ಮಾವ, ಸಂಜೆ ಗಂಟೆ ಇದ್ಬಿಟ್ಟು ಹೋಗಿ ಅಲ್ಲೇನು ಕೆಲಸ ರಾತ್ರಿ ಮಾಡುವುದದೇ ಸುಮಾರಾಗ ಅನ್ಕದೆ ಹೊಲಗಿರ ಉಳ್ಸೋದ ಅನ್ಕೊಂಡಿದ್ದೆ ಕಣಪ್ಪ. ಯಾಕೋ ಜೀವ ತಡೀನಿಲ್ಲ, ನಮ್ಮ ಅಕ್ಕನ ನೋಡ್ಕೊಂಬಿಟ್ಟು ಹೋಗೋದು ಅನ್ಕ ಬಂದೆ. ಬಂದ್ರೇನು ಸುಮ್ಕಿರಿ ಮಾವ, ಬಂದ್ರೇನು ಸರಿ ಮಾವ, ಕೂತಿರಿ ಮಟನ್ ತಗೊಬತ್ತೀನಿ. ನಡಿಯಪ್ಪ ನಡಿ, ನನಗೂ ಕಾಲು ಮಂಡಿ ಎಲ್ಲ ನೋವು ಹೊತ್ಕೊಬಿಟ್ಟವೆ, ನಾನು ತಿರ್ಗಾಡ್ದಂಗೆ ಆಯ್ತದೆ, ನಡಿ ಅಷ್ಟು ದೂರ ಬರ್ತೀನಿ. ಸರಿ ಬ ಬನ್ನಿ ಮತ್ತೆ.
ಮಟನ್ ತಂದನಂತಲ್ಲ, ಒಂಚೂರ ಖಾರ ಗಿರವ ಹಾಸ್ಕಡಿಯವ, ಹಾಸ್ಕತೀನಿ ಬಿಡತ್ತೆ, ಮಾಡ್ತೀನಂತೆ, ಮಾಡ್ತೀನಿ ಬಿಡಿ, ಕೂತ್ಕೊಳ್ಳಿ ಮಾಡ್ತೀನಿ ನಾನು. ಮಾಡವ ಮಾಡು. ಅಯ್ಯೋ ನಾನೇ ಅವನೇ ತರಬೇಕು, ನಾನೇ ಬೇಯಿಸ್ಬೇಕು. ನನಗೆ ಹಾಕಿಲ್ಲ ಕಣ್ ಮಗ, ಈ ಬಾಣೆಸರು ಗಿಣ್ಣೆಸರು ಉಣ್ಣೋಕ್ಕೂ ಹಾಕಿಲ್ಲ, ಮಾಡೋಕ್ಕೂ ಹಾಕಿಲ್ಲ, ಅಸಹ್ಯ ಆದಂಗೆ ಆಯ್ತದೆ. ಹ್ಞೂ ಅಷ್ಟು ಇಷ್ಟ ಹಾಕಿಲ್ಲ ಕಣ್ ಮಗ ನನಗೆ. ಏನು ಮಾಡಿಯೇ ತಂದು ಕೊಡ್ತಾನೆ. ವಾ ವಾರಕ್ಕೆ ಮೂರು ಸತಿ ಬಾಣೆಸರು ಮಾಡ್ಕೊಂಡೇಬೇಕು, ಕಾಳಿನ ಉಣ್ಣೋಲ್ಲ. ಬಾಣೆಸರು ಬಾಣೆಸರು ಅಂದ್ಕೊಂಡು ಬಾಣೆಸರನ್ನೇ ಮಾಡ್ತಾ ಇರ್ಬೇಕು ಕಣವ. ಹೋಲ ಒಂಚೂರು ಮಾಡ್ಕೊ. ಹ್ಞೂ ಸರಿ ಅತ್ತೆ ಮಾಡ್ತೀನಿ ತಡೀರಿ ಅಂತಾನೆ. ನಿನ್ನ ಗಂಡ ಏನು ಕೆಲಸ ಮಾಡೋದವ? ನಾನು ಕೇಳೋದೇ ಮರ್ತು ಬಿಟ್ಟೆ ನೋಡು, ಏನು ಕೆಲಸ ಮಾಡೋದು? ಅವರು ಮೈಸೂರಲ್ಲಿ ಆಫೀಸ್ ಕೆಲ್ಸಕ್ಕೆ ಹೋಯ್ತಾರೆ ಕಣತ್ತೆ. ಮಗ ಮಗ ಅದೇ ಅಲ್ವಾ, ಏನೋ ಮಗ ಕರ್ಕ ಬಂದಿಲ್ಲ? ಅದೇ ಮಗ ಅಲ್ಲೇ ಇದೆ ಕಣತ್ತೆ ನಮ್ಮ ಮನೇಲಿ. ನಾನು ಹೊಸಿ ದಿವಸ ಒಂದು ನಾಲ್ಕು ದಿವಸ ಇದ್ಬಿಟ್ಟು ಹೋಗೋದ ಅನ್ಕ ಬಂದೆ. ರಾಜ ಅದ ಅಲ್ವಾ, ಮಗಿನೂ ಕರ್ಕ ಬರ್ಬೇಕಲ್ವವ?
ಅಲ್ಲಿ ಇರ್ತದೆ ಹೊಂದ್ಕೊಂಡು ನಿಮ್ಮ ಅತ್ತೆ ಮಾವಂತವೆಲ್ಲವ. ಹ್ಞೂ ಇರ್ತದೆ, ನಮ್ಮ ಅತ್ತೆ ಮಾವಂತವೆಲ್ಲವ ಚೆನ್ನಾಗಿರ್ತದೆ. ನಾನು ಬರೋಕೆ ಇಲ್ಲದಂತಕ್ಕೆ ಅಲ್ಲೇ ಇರೋದು. ಹ್ಞೂ ಸುಮ್ಕಿರ ಒಳ್ಳೆ ಮನೆ ಕತೆ. ತಮ್ಮೇಗೌಡರು ನಿಂಗಮ್ಮ ಅಂದರೆ ಭಾಳ ಒಳ್ಳೆಯವ್ರು ಪಾಪ ಅವರು. ನಮಗೂ ಗೊತ್ತು ಕಣವ. ನಿಮ್ಮ ಅಜ್ಜಿ ತಾತ, ಆಮೇಲೆ ನಿಮ್ಮ ಅತ್ತೆ, ನಿಮ್ಮ ಮಾವ ಕೆಂಪಿ ಅಥವಾ ಏನೋ ಅಲ್ವ, ಕೆಂಪಮ್ಮನೋ ಏನೋ ಅಂತಾರೆ ನಿಮ್ಮ ಅತ್ತೆ ಹೆಸ್ರ. ಹ್ಞೂ ಕೆಂಪಮ್ಮ ಸುಬ್ಬಣ್ಣ ಅಂತ ನಮ್ಮ ಮಾವ, ನಮ್ಮ ಮಾವ ಸುಬ್ಬಣ್ಣ, ನಮ್ಮ ಅತ್ತೆ ಕೆಂಪಮ್ಮ. ಒಳ್ಳೆ ಜನ ಕಣವ, ಎಲ್ಲರ ಬೈಲು ಒಳ್ಳೇದಾಗ ಕೇಳಿವಿ ಮಾತ್ರ. ಒಬ್ರು ಸುದ್ದಿಗೆ ಹೋಗಿಲ್ಲ, ಒಬ್ರು ಆದಿಗೆ ಹೋಗಿಲ್ಲ ಪಾಪ, ಒಳ್ಳೆಯವ್ರ ಜನ. ಹೆಂಗೋ ಚೆನ್ನಾಗಿರವ, ಅಚ್ಚುಕಟ್ಟಾಗಿ ನೋಡ್ಕೊತಾರ್ತಾನೆ. ಹ್ಞೂ ನೋಡ್ಕೊತಾರೆ ಕಣತೆ, ಏನಿಲ್ಲ, ಚೆನ್ನಾಗಿ ನೋಡ್ಕೊತಾರೆ, ಏನಿಲ್ಲ. ಎರಡೇ ಸಂಬಂಧಕ್ಕೆ ನಿನ್ನ ಮದುವೆ ಆಗಿದ್ದು. ಮೊದ್ಲು ನೋಳು ಎಲ್ಲಿದ್ದಳು? ಮೊದ್ಲು ನೋಳು ಅವ್ರ ಊರಲ್ಲಿ ಅವಳೆ ಕಣತ್ತೆ. ಅವ್ರ ಅಪ್ಪನ ಮನೆಗೆ ಹೋಗಿ ಸೇರ್ಕೊಂಡ್ಮೇಲೆ ನಾನು ಮದುವೆ ಮಾಡ್ಕೊಂಡಿದ್ದು. ಎರಡು ಮಕ್ಳು ಬಿಟ್ಬಿಟ್ಟು ಹೊಂಟೋಗ್ನಿಲ್ವ ಜಗಳಾಡ್ಕೊಂಡು. ಅದಾದ್ಮೇಲೆ ನಾನು ಮಾಡ್ಕೊಂಡ್ರು. ನಾನು ಹೋಟೆಲ್ ಒಂದು ಗಂಡು ಮಗ ಆಗದೆ. ಆ ಒಯ್ಕ್ಲೆಲ್ಲ ಹೆಂಗಿದಾವು ನಿನ್ನ ಸಾವಂತೇವು? ಚೆನ್ನಾಗಿದಾವ? ಹ್ಞೂ ಚೆನ್ನಾಗವೆ. ಅವಳಿಗೆ, ನನ್ನ ಮಗಳಿಗೆ ಒಂದು ಕೆಲಸನೂ ಆಗದೆ ಕಣತೆ. ಒಳ್ಳೆ ಸಂಬಳನೂ ಸಿಗ್ತದೆ, ಅರವತ್ತು ಎಪ್ಪತ್ತು ಸಾವಿರ ಸಂಬಳನೂ ಬರ್ತದೆ. ಮೈಸೂರಲ್ಲಿ ಇದ್ದಿದ್ದು ಇರೋದು ಈಗಲೂ. ಇನ್ನು ಕಿರಿದು ನೀರು ಹಾಕಂತದ, ಈಗ ಒಂದು ಆರು ತಿಂಗಳಾಯ್ತು ನೀರು ಹಾಕೊಂಡು. ಅದು ಅಲ್ಲೇ ಸ್ಕೂಲ್ಗೆ ಹೋಯ್ತದೆ. ಅವಳುವೆ ಲವ್ ಮ್ಯಾರೇಜ್ ಆದ್ಲು. ಓ ಮದುವೆನೂ ಆಗಿದವ ಏನೊಂದು? ಹೆಂಗೋ ಬಿಡವ, ಚೆನ್ನಾಗಿತ್ತು, ಚೆನ್ನಾಗದೆ ನೋಡಕ್ಕೆ. ಹ್ಞೂ ಲಕ್ಷಣವಾಗವೆ ಕಣತೆ, ಮಕ್ಳುಗಳು ಚೆನ್ನಾಗವೆ. ಅಯ್ಯೋ ನಿಮ್ಮ ಹೂವನಿಗೆ ಒಸಿ ಬಡ್ಕೊಳ್ಳಿಲ್ಲ. ನಾನು ನಿನ್ನ ಮಾತನ್ನೇ ಬಿಟ್ಬಿಟ್ನಲ್ಲ, ಅದಕ್ಕೆ ನಿನ್ನ ಮದುವೆ ಮಾಡ್ಕೊಡು ಮಾಡ್ಕೊಡು ನನ್ನ ಮಗನಿಗೆ ಅನ್ಕೊ ಒಸಿ ಕೇಳಲಿಲ್ಲ. ಇವಳು ಆರಂಭಸ್ಥರು ಆರಂಭಸ್ಥರು ನಾನು ಮಾಡಕ್ಕಿಲ್ಲ ಅನ್ಕೊಂಡು ನಿಮ್ಮವ್ವ ನನ್ನ ಮಗ ಆರಂಭ ಮಾಡ್ತಾನೆ ಅಂದ್ಬಿಟ್ಟು ಆರಂಭಸ್ಥರು ನಾನೇಕೆ ಮಾಡನೆ, ಮಾಡಕ್ಕಿಲ್ಲ ಮಾಡಕ್ಕಿಲ್ಲ ಅನ್ಕೊಂಡು ಕೊನೆಗೆ ಎಣ್ಣೆ ಸಂಬಂಧ ಕೊಟ್ಟಿದ್ಲಲ್ಲ ನಿಮ್ಮವ್ವ. ಯಾಕೆ ನನ್ನ ಮಗನಿಗೆ ಈಗ ಆಗಿದ್ರೆ ಚೆನ್ನಾಗಿರಕ್ಕಾಯ್ತಿಲ್ವ? ಮೊದಲೆಲ್ಲವ ಗುಡ್ಸ್ಲಿತ್ತು, ಈಗ ನೋಡು ಹೊಡ್ದಾಕ್ಬಿಟ್ಟು ತಾರಸಿ ಮನೆ ಕಟ್ಸ್ತ ನನ್ನ ಮಗ ಸಂಪಾದನೆ ಮಾಡ್ದ ಬುದ್ಧಿವಂತ ಆಗಿ. ಈಗ ಮಾಡಿ ಮಾಡ್ನೇ ಇಲ್ವಾ ನಿಮ್ಮವ್ವ? ಕಳಿಸ್ನೇ ಇಲ್ವಲ್ಲ? ಮದುವೆ ಮಾಡ್ತೀನಿ ಅಂತ ಒಪ್ಕೊಳ್ಳಿಲ್ಲ, ಹಂಗೂ ಕಳಿಸಿದೆ ನಾನು ನಿಮ್ಮ ಮಾವನ್ನ. ಹಂಗೆ ನಿಮ್ಮ ಮಾವಿತ್ತು ಕಣವ, ನಿಮ್ಮ ಮಾವ ಕಳಿಸಿದೆ ಕೇಳ್ಕೊಬರೋಗಿ ಒಂದು ಮಾತ ನೋಡೋದು ಏನಂದದು ಅಂತ. ಮಾಡಕ್ಕಿಲ್ಲ ಬಿಲ್ಕುಲ್ ಅಂದ್ಬಿಟ್ಲು. ಇಲ್ಲ ಅಂದಿದ್ರೆ ದಿವ್ಸ ಮಾಡ್ಕೊಳ್ಳೋದಂತ ಭಾಳ ಆಸೆ ಆಗಿದೆ ಕಣ್ಮಗ, ನಿನ್ನ ಓಸಿ ಆಸೆ ಆಗಿದ್ದಿತ್ತಿಲ್ಲ ನೋಡು. ಯಾವಳ ಬಂದ್ಲು, ಅವಳಿಗೆ ಉಣ್ಣೋ ಅದೃಷ್ಟ ಇಲ್ಲ, ಓದ್ಲು. ಈಗ ಬರೋ ಮನೆ ಕುಂತದೆ ಕಣ್ಮಗ. ಏನು ಮಾಡಿಯೇ? ಎಲ್ಲಾರೇ ನೋಡ್ತೇನೆ ಕಣ್ಮಗ, ಎಲ್ಲಾರೇ ಒಂದು ಸೆಟ್ಟಾಗ್ಬಿಟ್ರೆ ಸಾಕು, ಏನೋ ನಾನು ಸಾಯೋದಕ್ಕೆ ತಗೆ ನನ್ನ ಮನೇಲಿ ಬೆಳ್ಕಾಬಿಟ್ರೆ ಸಾಕು ಅಂತ ಏನು ನೋಡ್ತೇವಿ, ಎಲ್ಲ ತಾವು ವಿಚಾರಿಸ್ತೇವಿ ಮಗ. ಎಲ್ಲಂದ್ರೆ ಎಲ್ಲೂ ಸೆಟ್ ಆಯ್ತಿಲ್ಲ ಕಣ್ಮಗ, ಭಾಳ ಹಿಂಸೆ ಆಗಂಗೆ ಆಗದೆ. ಸರಿ ಆಯಿತು ಬಿಡತ್ತೆ, ಋಣ ಸಂಬಂಧ ಇದ್ರೆ ಆಯ್ತದೆ, ತಲೆಗೆಡ್ಸ್ಕೊಬೇಡಿ. ಯಾವ ಮದುವೆ ಏನು, ಸುಮ್ಮನೆ ಹೆಂಗೋ ಕಾಲ ಕಳಿಲಂತೆ. ಅಯ್ಯೋ ಹಂಗಂದ್ರೆ ಆದದವ, ಬೆನ್ನದ ನೀರು ಯಾರು ಯಾರು, ಹಾಂ ಅವ್ನ ಕಷ್ಟ ಸುಖ ನೋಡೋರು ಯಾರು? ಈಗ ಅಲ್ಲಿ ವಯಸ್ಸಾಗೋಗಿರೋದ ಮಗ, ನಿನ್ಕಿಂತವ ಮೂರ್ನಾಲ್ಕು ವರ್ಷ ದೊಡ್ಡವನು ಅಷ್ಟೇ ಕಣ್ಮಗ. ಅವ್ನಿಗೆ ಇನ್ನೆಷ್ಟು ವಯಸ್ಸಾಗಿರೋದು ಅಷ್ಟೇ ಅವ್ನಿಗೆ ವಯಸ್ಸಾಗಿರೋದು. ಅಯ್ಯೋ ನಾವೊಂದೊಂದು ಆಸೆ ಮಾಡ್ತೀವಿ, ನಿನ್ನ ಎತ್ತಾಗ ಮಾರ್ಕ ಆದ ತಕ್ಷಣವ ನಮ್ಮ ಮರಿಸ್ನ ಇರ್ತೀವಳು, ನಮ್ಮ ಮರಿಸರು ಮಾಡ್ಕೊತೀನಿ ಅಂತ ನಾನು ಹೇಳ್ಬಿಟ್ಟೆ ಬಂದ್ಬಿಟ್ಟಿದ್ದೆ ಕಣ್ಮಗ. ನಿಮ್ಮವ್ವ ಆಗೋಡ್ನಿಲ್ಲ, ನಿಮ್ಮವ್ವ ಆಯ್ಕೊಡ್ನಿಲ್ಲ ಕಣವ. ಅವಳೆಲ್ಲ ಬರೀ ಲೇವಲ್ಲೇ ಮಾತಾಡ್ತಿಲ್ಲ ನಿಮ್ಮವ್ವ, ಆಗ್ಲಿಲ್ಲ. ಆವಾಗ ಗುಡ್ಸ್ಲು ಮನೇಲಿದ್ದು ಅಂದ್ಬಿಟ್ಟು ಸುಮಾರಾಗಿತ್ತು, ಹಳೆ ಹಟ್ಟಿ ಮಾಡಿಲ್ಲ ಅವಳು, ಮನೆ ಚೆನ್ನಾಗಿಲ್ಲ ಅಂದ್ಬಿಟ್ಟು. ಈಗ ಮನೆ ಕಟ್ಟೆ ಇಲ್ವಾ ನೋಡು, ಎಲ್ಲ ನಾನೇ ಸಂಪಾದನೆ ಮಾಡ್ಕೊಂಡು ಕಟ್ಕೊಂಡಾನೆ. ಅಯ್ಯೋ ಹೋಗು, ಏನೋ ಋಣ ಸಂಬಂಧ ಇತ್ತು ಆಯ್ತವ, ಹೆಂಗೋ ಅಚ್ಚುಕಟ್ಟಾಗಿ ಇದೆಯಾ ತಾನೇ, ಚೆನ್ನಾಗಿರು. ನಿನ್ನ ಗಂಡ ಮಕ್ಕಳನ್ನ ನೋಡ್ಕೊಂಡು, ನಿನ್ನ ಸಾವತಿ ಮಕ್ಕಳನ್ನ ನಿನ್ನ ಮಕ್ಕಳನ್ನ ಥರ ನೋಡ್ಕೊಂಡು ಚೆನ್ನಾಗಿರವ. ಏನು ಹಣೆ ಬರಿತ್ತು, ಋಣ ಸಂಬಂಧ ಇತ್ತು ಆಯಿತು. ಹ್ಞೂ ಯಾಕೆ ತಲೆಗೆಡ್ಸ್ಕೊಂಡು? ಹ್ಞೂ ಚೆನ್ನಾಗಿ ಕಣತಿ, ಏನಿಲ್ಲ, ಏನು ತೊಂದರೆ ಮಾಡಿಲ್ಲ ಅವರು ನನಗೆ, ಚೆನ್ನಾಗಿ ಯೂನಿಕ ಸುಮ್ಕಿರತ್ತೆ. ಏನು ಹಣೆ ಬರಿತು ಆಯಿತು, ಅದಕ್ಕೆ ತಲೆಗೆಡ್ಸ್ಕೋಬೇಕು. ಏನು ಇದು ಮಾಡ್ಕೊಬೇಡ, ಬೇಜಾರು ಮಾಡ್ಕೊಬೇಡ, ಸುಮ್ಕಿರು. ಎಲ್ಲರೂ ಇದ್ರೆ ನೋಡ್ತೀವಿ ಸುಮ್ಕಿರು, ನಾವೇ ನೋಡ್ತೀನಿ, ಯಾರು ಗೊತ್ತಿರೋರಿದ್ರೆ ಹೇಳ್ತೀನಿ ಸುಮ್ಕಿರು. ನಿನ್ ಗಂಡನ ಗಂಗ ಅನ್ನವ ನಮ್ಮ ಕಡೆ ಒಂದು ಗಂಡ ಇದಾದೆ ನಮ್ಮ ಅತ್ತೆ ಮಗನೆಯ, ಈ ಥರ ಈ ಥರ ಹಿಂಗೆ ಆಗದೆ ಎರ್ತಿ ಡೈವರ್ಸ್ ಕೊಟ್ಟಳೆ, ಏನಾರು ಇದ್ರೆ ನೋಡು ಅಂತ ಹೇಳಿ ನಿನ್ನ ಗಂಡನ್ಗೆ. ನೋಡ್ತದೆ ಎಲ್ಲ ಅತ್ತಾಗೆ ಅತ್ಲೂರ್ಗೆ ನೋಡ್ಲಿ, ಏನು ಗೊತ್ತಿರೋದಿದ್ರೆ ಯಾರು ತೋರಾಕ್ಲಿ. ಹ್ಞೂ ತೋ ಇರ್ತಾರಲ್ಲ ಗಂಡ ಸತ್ತೋದರು, ಇಲ್ಲ ಗಂಡನ ಬಿಟ್ಟುಟ್ಟಿರೋರು ಯಾರು ಇದ್ರೆ ಮಾಡ್ಕೊಳಕತ್ತಾಗ ಏನು ಮಾಡಿ ಅದಕ್ಕೆ ಕಣವ ಹೇಳಿ ನಿನ್ನ ಗಂಡನ್ಗೆ. ಹ್ಞೂ ಕತೆ ಮಾಡ್ಕೊಳ್ಳಿ ಸುಮ್ಕಿರತ್ತೆ, ಪಾಪ ಒಂದು ಬಾಲ್ ಕೊಟ್ಟಂಗಾಯ್ತದೆ. ನಾನು ಹೇಳ್ತೀನಿ ನಮ್ಮ ಮನೆಯವ್ರಿಗೆ, ಹೇಳ್ತೀನಿ ಸುಮ್ಕಿರತ್ತೆ. ಹೋಗವ ಹೋಗು, ಅದೇನು ನೋಡೋಕೆ ಒಂಚೂರ ಹೋಗ್ಬಿಟ್ಟು ಖಾರ ಗೀರ ಆಡ್ಸ್ಕೋಗು. ಓದ್ಲಂತೆ ಮಾಡಿ ಅಡುಗೆ, ಇನ್ನು ಬಂದ್ರೆ ಗಿಂಜಾಡ್ತಾನೆ, ಇನ್ನು ಖಾರ ಆಡ್ಸ್ಕೊಳ್ದಂಗೆ ಕೂತವಳೆ ಅಂದ್ಬಿಟ್ಟು. ಹ್ಞೂ ಆಯ್ತು ಬಿಡತ್ತೆ, ನಾನು ಮಾಡ್ತೀನಿ, ನೀನು ತಲೆಗೆಡ್ಸ್ಕೊಬೇಡ, ಕೂತ್ಕೋ. ಹ್ಞೂ ಆಯ್ತು ಕಣವ, ಆಯ್ತು ಹೋಗು. ಅದೇ ಕಾಯಿ ಎಲ್ಲಿದ್ದಿಲ್ಲಿ ಪಿಜ್ಜು ಪಿಜ್ಜಲದೆ ನೋಡವ, ಪಿಜ್ಜಲಿ ಒಂದು ಬಿಳಿ ಡಬ್ಬ ಅದೇ ಅಲ್ಲೇ ಕೊತ್ತಂಬರಿ ಸೊಪ್ಪು ಶುಂಠಿ ಎರಡು ಒಂದೇ ತಗೊಂಬಡ್ಗಿ ನೋಡು. ಆಮೇಲೆ ಕಾಯಿ ಅಲ್ಲಿ ಮೇಲೆ ಮೇಲೆ ಮೇಕೆ ಕಾಣ್ತದ ನೋಡು, ಒಂದು ಪಾಲದೆ ತಕ ಸಾಕ ಒಂದು ಪಾಲು ಸಾಕಾಯ್ತದಲ್ವ ಕಡಲೆ ಕತ್ತಿನ ಸಿಯ ಸಾಕಾಗ್ದರೆ ಬೇಕಾರೆ ಎರಡು ಮುಡ್ಗವನೇವ ಹಿಂದ್ಗಡೆ ಹಿಂದ್ಗಡೆ ನೋಡಿ ಅಲ್ಲಿ ಅಲ್ಲೇ ಗ್ಯಾಸ್ ಒಂದು ಪಕ್ಕದಲ್ಲೇ ಇದೆ ನೋಡು. ಕೆಳಕಾದ ಸಿಲಿಂಡರ್ ಸಿಲಿಂಡರ್ ಇಲ್ವಾ ಅದು ಹಿಂದ್ಗಡೆ ಇಕ್ಕದಂಗೆ ಎರಡು ದಿನ ಕಾಯಿಗಳವೆ ನೋಡ, ಒಂದು ಎರಡು ಅದು ಎಷ್ಟು ಬೇಕು ಹೆಚ್ಕೊಂಡು ಮಾಡು. ಹಂಗೆ ಚಕ್ಕೆದವಾಗ ಸುಡಬ್ದಲ್ಲದೆ ಆ ಕಡೆದು ಏನು ಅದಕ್ಕ ಮಾಡವ ಮಾಡು. ಹ್ಞೂ ಸರಿ ಕಣತೆ, ಆಯಿತು ಮಾಡ್ತೀನಿ ಬಿಡಿ. ಸರಿ ಕಲೆ ಆಯಿತು ಮಾಡು ಮಾಡು. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ನೋಡಿ ನನ್ನ ಮಗ ಕೇಳ್ದು ರತನ ಪಾಪ ಒಳ್ಳೆ ಮಗಳು ಕೇಳ್ದು ಮಾಡ್ಕೊಳ್ಳೋದು ನನ್ನ ತಮ್ಮನ ಮಗಳನ್ನೇ ಹರಿಸುಂಗಿ ಅಂತ ಹೊಸಿ ಆಸೆ ಮಾಡಿಲ್ಲ ನಾನು. ಅವರು ಮುಂಡೆ ಆಗೋಡ್ನಿಲ್ಲ. ಮನೆ ಚಿಕ್ಕದು ಹಳೆ ಮನೇಲಿದ್ದು ಏನೋ ಒಂಚೂರು ಸುಮಾರಾಗಿತ್ತು, ಆಸ್ತಿ ಪಾಸ್ತಿ ಇತ್ತು. ರೈತರು ಮಾಡ್ಬೇಕಾದ್ರೆ ನನ್ನ ಮಗಳನ್ನ ಕೆಲಸದವ್ರು ಮಾಡ್ತೀನಿ ಕೆಲಸದವ್ರು ಮಾಡ್ತೀನಿ ಅನ್ಕೊಂಡು ಅನ್ಕೊಂಡು ಎಣ್ಣೆ ಸಾಮಾನು ಕಂಟು ಹಾಕಿದ್ಲು. ನಾವು ಅದಕ್ಕೆ ಮದುವೆಗೆ ಹೋಗಿತ್ತೀರ ನಾವು ಹಿಂಗೆ ಮಾಡಿದ್ಲಲ್ಲ ಕೊಡ್ನಿವಲ್ಲ ಎಣ್ಣೆ ಅಂದ್ಬಿಟ್ಟು. ನನಗೆ ಆಸೆ ಆಗಿತ್ತು ನನ್ನ ತಮ್ಮನ ಮಗಳು ಮಾಡ್ಕೊಳ್ಳೋದ ಅಂತ. ಏನು ಮಾಡಿರಿ ಹಿಂಗಾಯ್ತು. ಪಾಪ ಯಾಕೋ ಗಂಡ ಇತ್ತು ಚೆನ್ನಾಗಿದ್ದಾರಂತಲ್ಲ, ಚೆನ್ನಾಗಿರಲಿ ಪಾಪ. ಹೆಂಗೋ ಮದುವೆ ಆಗದೆ ಚೆನ್ನಾಗಿ ಅವಳೆ, ಚೆನ್ನಾಗಿರ್ಲಿ ಬಿಡಿ. ಸರಿ ಕಣ್ರಪ್ಪ ಬರೋವ್ರೆ. ಹಂಗೆ ನಿಮ್ಮ ಮೂರು ದಿಕ್ಕ ಎಲ್ಲಾರು ಒಂದು ಎಣ್ಣಿದ್ರೆ ನೋಡಿ ನಮ್ಮ ಇದನ್ಗೆ ಮದುವೆ ಮಾಡ್ಕೊಳ್ಳಮ್ಮ. ಅಯ್ಯೋ ನನ್ನ ಮಗ ಸಂಕಟ ಪಡ್ತಾನೆ ಕಣ್ರಪ್ಪ, ನೋಡಕ್ಕೆ ಹಾಕಿಲ್ಲ. ಈಗ ಒಂದು ನಿಮಗೆ ಗೊತ್ತಲ್ಲ ಒಂದು ಕಷ್ಟ ಸುಖ ಹಂಚ್ಕೊಳಕ್ಕೆ ಒಂದು ಬೆನ್ನದ ನೀರು ಯಾಕಾರು ಎತ್ತಿ ಬೇಡವಾ ಹೇಳಿ ನೀವೇ. ಎಲ್ಲ ನಿಮ್ದಿಕ ಒಂದು ಎಣ್ಣೆ ಅಂದ್ರೆ ಪತ್ತೆ ಆದರೆ ನನಗೆ ಫೋನ್ ಮಾಡಿ. ಹಾಂ ಆಯ್ತಾ? ಒಂಚೂರು ನೋಡ್ಬಿಟ್ಟು ಒಂದು ಕಲ್ಯಾಣ ಮಾಡ್ಸ್ರಪ್ಪ. ಏನು ಮಾಡಿರಿ ನನ್ನ ಮಗ ಒಳ್ಳೆಯವನೆಯ, ಏನು ಮಾಡಿರಿ ಹೇಳಿ ಮತ್ತೆ. ಮಕ್ಕಳಾಗ್ಲಿಲ್ಲ ಅಂದ್ಬಿಟ್ಟು ಬಿಟ್ಟು ಹೊಂಟೋಗೊಳೆ. ಯಾರು ಇದ್ದರೆ ಪತ್ತೆ ಮಾಡಿ ಹೇಳಿರ ಮತ್ತೆ ಬರೋರಪ್ಪ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.